ನಮಸ್ಕಾರ ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿರುವಂತಹ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಗೆ ಹದಿನೈದು ಹಾಗೂ ಹದಿನಾರನೇ ಕಂತಿನ ಹಣ ಎರಡೂ ಸೇರಿಸಿ ಟೋಟಲಿ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇರುವಂತದ್ದು. ಸೊ ಯಾವಾಗಿನಿಂದ ಜಮಾ ಆಗತ್ತೆ, ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಪ್ರಾರಂಭವಾಗ್ತಾ ಇದೆ, ಸೊ ಎಲ್ಲನೂ ಕೂಡ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಸೊ ಜೊತೆಗೆ ಮತ್ತೆ ಎರಡು ಭರ್ಜರಿ ಗುಡ್ ನ್ಯೂಸ್ ಗಳು ಬಂದಿರುವಂತದ್ದು. ಸೊ ಅದನ್ನು ಕೂಡ ನಾನು ನಿಮ್ಗೆ ಕ್ಲಿಯರಿಟಿ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಬೇಕು ಅಷ್ಟೇ, ಮತ್ತೇನಿಲ್ಲ, ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡತ್ತೆ. ಆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಗೊತ್ತಲ್ವಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಷ್ಟೊಂದು ಶ್ರಮ ಪಟ್ಟು ಆ ಮಾಹಿತಿಗಳನ್ನ ಹೆಕ್ಕಿ ತಂದು ನಿಮ್ ಮುಂದೆ ಇಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ಲೈಕ್ ಕೊಟ್ಬಿಟ್ರೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಂಗಾಗತ್ತೆ. ಇನ್ನಕ್ಕಿಂತ ಹೆಚ್ಚಿನ ಮಾಹಿತಿಗಳನ್ನ ನಿಮ್ ಮುಂದೆ ತಂದಿಡ್ತೀವಿ ಮುಂದೆ. ಸೊ ಇದೇ ರೀತಿಯಾಗಿ ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಇರ್ತೀವಿ. ಈಗ ಡೈರೆಕ್ಟ್ ಆಗಿ ಪಾಯಿಂಟ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ಸಾಕಷ್ಟು ಚೇಂಜಸ್ ಗಳನ್ನ ನೀವು ಕಂಡಿದ್ರಿ ಇನ್ನೂವರೆಗೂ ಕೂಡ. ಆದ್ರೆ ಈಗ ಭರ್ಜರಿ ಗುಡ್ ನ್ಯೂಸ್ ಗಳು ಬಂದಿರೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಈಗ ಎರಡು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹದಿನೈದನೇ ಕಂತಿನ ಹಣ ಹಾಗೂ ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಸೊ ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಎರಡು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ತಿಂಗಳ ಹಣ ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆ ಆಗಿದೆ. ಸೊ ನಿಮ್ಮೆಲ್ಲರ ಖಾತೆಗೆ ಈಗಾಗಲೇ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಇನ್ನು ಬಹಳಷ್ಟು ಜನ ಬಾಕಿ ಇದ್ದಾರೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಇನ್ನು ಹಣ ನಮ್ಗೆ ಬಂದಿಲ್ಲ, ಇವ್ರೇನ್ ಹೇಳ್ತಾ ಇದಾರಂತ ಬರತ್ತೆ, ವೇಟ್ ಮಾಡಿ, ಮತ್ತೇನಿಲ್ಲ. ಈಗ ಸದ್ಯಕ್ಕೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಎಂಬತ್ತು ಸಾವಿರ ಫಲಾನುಭವಿಗಳಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಹಣ ಹಾಕ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಹಂತ ಹಂತವಾಗಿ ಹಣವನ್ನ ಹಾಕ್ತಾ ಇದ್ದಾರೆ. ಮೊನ್ನೆನೆ ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕನೇ ಕಂತಿನಲ್ಲಿ ಕೂಡ ಇನ್ನೂ ಬಹಳ ಆದ್ರೆ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇದ್ದಾರೆ. ಸೊ ಅವ್ರಿಗೂ ಕೂಡ ಇನ್ನು ಸ್ವಲ್ಪ ಒಂದ್ ಎರಡು ಮೂರು ದಿನಗಳಲ್ಲಿ ಕ್ಲಿಯರ್ ಆಗ್ಬಿಡತ್ತೆ ಅಷ್ಟರೊಳಗೆ. ಅದೇ ರೀತಿಯಾಗಿ ಈಗ ಅನ್ನಭಾಗ್ಯದಲ್ಲಿ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ತಿಂಗಳನ್ನ ಕಲಬುರಗಿ ಆಗಿರ್ಲಿ, ವಿಜಯನಗರ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಯಾದಗಿರಿ ಆಗಿರ್ಲಿ, ಉತ್ತರ ಕನ್ನಡ ಆಗಿರ್ಲಿ, ದಕ್ಷಿಣ ಕನ್ನಡ ಆಗಿರ್ಲಿ, ಸೊ ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಆಲ್ಮೋಸ್ಟ್ ಈಗಾಗಲೇ ಜಮಾ ಆಗಿದ್ದಾವೆ. ಅಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಆದ್ರೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜನರಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಅನ್ನಭಾಗ್ಯ ಯೋಜನೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಗಾವಿ ಜಿಲ್ಲೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗಿಲ್ವಂತೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರದಲ್ಲಿಯೂ ಕೂಡ ಹೆಚ್ಚಿಗೆ ಜಮಾ ಆಗಿಲ್ಲ ಇನ್ನು ಕೂಡ. ಸೊ ಇದಕ್ಕೆ ಒಂದು ಹದಿನೈದು ದಿನ ಆದ್ರೂ ಟೈಮ್ ಬೇಕಾಗತ್ತೆ. ಸೊ ಈಗ ಮೊನ್ನೆನೆ ಬಿಡುಗಡೆ ಆಗಿರುವಂತದ್ದು ಟೋಟಲಿ ಹದಿನೈದು ದಿನದವರೆಗೂ ಕೂಡ ನಿಮಗೆ ಅನ್ನಭಾಗ್ಯ ಯೋಜನೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಬರ್ತಾ ಹೋಗುತ್ತೆ. ಸೊ ಅದರಲ್ಲಿ ನಿಮಗೆ ಯಾರಿಗೆ ಮುಖ್ಯವಾಗಿ ಯಾವ ಕಂತು ಜಮಾ ಆಗಿದ್ದೇನೆ ಗೊತ್ತಿಲ್ಲ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ವಿಡಿಯೋಗಳಲ್ಲಿ ಆ ನಿಮಗೆ ಬಹಳಷ್ಟು ಜನರಿಗೆ ಯಾವ ಕಂತಿನ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ, ಯಾವ ಕಂತಿನ ಹಣ ಬರಬೇಕಾಗಿದೆ ಅನ್ನೋದೇ ಗೊತ್ತಿಲ್ಲ. ಅದರಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ವೇಟ್ ಮಾಡಿದ್ರು, ಡಿಲೇ ಮಾಡಿದ್ರು. ಐದು ಒಂದು ಐದು ಕಂತುಗಳಾದ್ರೂ ಬರ್ಬೇಕಾಗಿದ್ದು ಸುಮಾರು ಅದರಲ್ಲಿ ಎರಡರಿಂದ ಮೂರು ಕಂತುಗಳನ್ನ ಮಾತ್ರ ಹಾಕಿದ್ದಾರೆ. ಇನ್ನು ಒಂದು ಎರಡರಿಂದ ಮೂರು ಕಂತುಗಳು ಬರ್ಬೇಕಾಗಿದಾವೆ. ಅಂತದ್ರಲ್ಲಿ ವೀಕ್ಷಕರೇ, ಈಗ ನೀವು D B T app ಅನ್ನ Check ಮಾಡ್ಕೊಂಡ್ರೆ ಸಾಕು, ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ಯಾವ ಕಂತುಗಳು ಜಮಾ ಆಗಿದಾವೆ, ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ಯಾವ ಕಂತುಗಳು ಜಮಾ ಆಗಿದಾವೆ, ಸೊ ಎರಡೂ ಕೂಡ ನಿಮಗೆ ಗೊತ್ತಾಗತ್ತೆ. ಅದೇ ರೀತಿಯಾಗಿ ನಿಮ್ಮ ಖಾತೆಗೆ ಯಾವ ಕಂತುಗಳು ಬರ್ಬೇಕಾಗಿದೆ, ಸೊ ಇದೆಲ್ಲನೂ ಕೂಡ ಕ್ಲಿಯರಿಟಿಯನ್ನ ಪಡ್ಕೊಳ್ತೀರಾ. ಪ್ರತಿಯೊಂದು ಕಂತನ್ನ ಪ್ರತಿಯೊಂದು ದಿನಾಂಕವನ್ನ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅಲ್ಲಿ ಡೇಟ್ ಅನ್ನ ತಿಳ್ಕೊಂಡು ನಿಮ್ಗೆ ಯಾವ ಕಂತಿನ ಹಣ ಜಮಾ ಆಗಿದೆ ಅನ್ನುವಂಥದ್ದನ್ನ ಕ್ಲಿಯರಿಟಿ ಪಡ್ಕೊಳ್ಬಹುದು. ಸೊ ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಸೊ ಅಲ್ಲಿಂದ ನೋಡ್ಕೊಂಡು ನೀವು ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ ವೀಕ್ಷಕರೇ, ಎರಡು ಭರ್ಜರಿ ಗುಡ್ ನ್ಯೂಸ್ ಗಳ ಬಗ್ಗೆ ನಿಮ್ಗೆ ಕ್ಲಿಯರಿಟಿ ಸಿಕ್ಕದೆ ಆದ್ರೆ, ಈಗ ನೋಡಿ ಈ ಒಂದು ಹದಿನೈದು ಕಂತಿನ ಹಣ ಮತ್ತೆ ಹದಿನಾರನೇ ಕಂತಿನ ಹಣ ನಿಮ್ಮ ಖಾತೆಗೆ ಯಾವಾಗ ಬರತ್ತೆ ಅನ್ನೋದಾದ್ರೆ, ಈ ಒಂದು ಡಿಸೆಂಬರ್ ಒಂದು ಒಂದನೇ ವಾರದಲ್ಲಿ ಬರತ್ತೆ ಅಥವಾ ನವೆಂಬರ್ನ ಕೊನೆಯ ವಾರದಲ್ಲಿ ಬರತ್ತೆ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ ಈ ಒಂದು ಹದಿನೈದನೇ ಕಂತಿನ ಹಣ. ಆದ್ರೆ ಹದಿನಾರನೇ ಕಂತಿನ ಹಣಕ್ಕೆ ಕೂಡ ನೀವು ಕೇಳ್ಬೋದು, ಈಗ ಹದಿನೈದನೇ ಕಂತಿನ ಹಣ ಹದಿನಾರನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗತ್ತೆ ಅಂತ ಹೇಳಿದಿರಲ್ವಾ ಅಂತ ಅನ್ಬೋದು. ಹದಿನಾರನೇ ಕಂತಿನ ಹಣ ಹದಿನೈದನೇ ಕಂತಿನ ಹಣ ಮುಗಿದ ಮೇಲೇನೆ ಬರೋದು. ಅಂದ್ರೆ ಈಗ ನೋಡಿ, ಬಹಳಷ್ಟು ಜನ ಹದಿನೈದು ಹದಿನಾರನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಡಿಸೆಂಬರ್ ನ ಹದಿನೈದನೇ ತಾರೀಕಿನ ನಂತರ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಈ ಒಂದು ಹದಿನೈದನೇ ಕಂತಿನ ಹಣ ಮೊದಲು ಒಂದು ಹದಿನೈದು ದಿನ ಆದ್ರೂ ನಿಮ್ಮ ಖಾತೆಗೆ ಬರುತ್ತೆ. ನೆಕ್ಸ್ಟ್ ಹದಿನಾರನೇ ಕಂತಿನ ಹಣ ಒಂದು ಡಿಸೆಂಬರ್ ನಲ್ಲಿ ಬಿಡುಗಡೆ ಆಗಿರತ್ತೆ. ಟೋಟಲಿ ನಿಮಗೆ ಸೆಪ್ಟೆಂಬರ್ ವರೆಗೂ ಕೂಡ ಬಿಡುಗಡೆ ಆದಂಗ ಆಗ್ಬಿಡತ್ತೆ, ಕ್ಲಿಯರಿಟಿ ಪಡ್ಕೊಳ್ತೀರಾ. ನವೆಂಬರ್ ತಿಂಗಳ ಹಣ ಕೂಡ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆದ್ರೆ ನವೆಂಬರ್ದು ಕೂಡ ಆಲ್ಮೋಸ್ಟ್ ಕ್ಲಿಯರ್ ಆಗಿರುತ್ತೆ. ನೆಕ್ಸ್ಟ್ ಅವಾಗ ಏನ್ ಮಾಡ್ತಾರೆ, ಜನವರಿನಲ್ಲಿ ಡಿಸೆಂಬರ್ದು, ಮತ್ತೆ ಫೆಬ್ರವರಿನಲ್ಲಿ ಜನವರಿದು, ಮಾರ್ಚ್ ನಲ್ಲಿ ಫೆಬ್ರವರಿದು, ಈ ರೀತಿಯಾಗಿ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಹಾಕ್ತಾ ಹೋಗ್ತಾರೆ, ಕ್ಲಿಯರಿಟಿಯನ್ನ ಕೊಡ್ತಾರೆ ನಿಮ್ಗೆ. ಈಗ ಸಾಕಷ್ಟು ಎರಡು ತಿಂಗಳುಗಳು ಮೂರು ತಿಂಗಳುಗಳು ಡಿಲೇ ಮಾಡಿದ್ರು, ತದನಂತರ ಎರಡೆರಡು ಕಂತುಗಳನ್ನ ಒಂದೇ ಒಂದು ಮಂತ್ ನಲ್ಲಿ ಹಾಕಿದ್ದಾರೆ. ಸೊ ಈ ಒಂದು ಎಕ್ಸಾಂಪಲ್ಸ್ ಬಹಳಷ್ಟು ಇದಾವೆ. ಮೇ ನಲ್ಲಿ ಕೂಡ ಹಾಕಿದ್ರು, ಅದಾದ್ಮೇಲೆ ಆಗಸ್ಟ್ ನಲ್ಲಿ ಕೂಡ ಹಾಕಿದ್ರು. ಈಗ ಸದ್ಯದಲ್ಲಿ ಈಗ ಆ ಹೋದೆ ಹದಿಮೂರನೇ ಕಂತಿನ ಹಣ ಹದಿನಾಲ್ಕನೇ ಕಂತಿನ ಹಣ ಒಂದ್ ಸ್ವಲ್ಪ ಟೈಮ್ ತಗೊಂಡು ಹಾಕೇ ಬಿಟ್ಟಿದ್ರು. ನಿಮ್ಗೆ ಎರಡೆರಡು ಕಂತುಗಳು ಒಂದೇ ಮಂತ್ ನಲ್ಲಿ ಬಂದಿರುವಂತದ್ದನ್ನ ಕಾಣ್ತೀರಾ. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣ ನಿಮ್ಮ ಖಾತೆಗೆ ಸದ್ಯಕ್ಕೆ ಶೀಘ್ರದಲ್ಲಿನೇ ಬರತ್ತೆ ಅಂತ ಹೇಳ್ಬೋದು ನೋಡಿ. ಸೊ ಎಲ್ಲರಿಗೂ ಕೂಡ ಸ್ಪಷ್ಟನೆ ಏನ ಸಿಕ್ಕಿದೆ ಅಂತ ಅನ್ಕೋತೀನಿ. ಏನೇ ಕ್ವೆರೀಸ್ ಕ್ವಶನ್ಸ್ ಗಳಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ. ಆದ್ರೆ ಫಾಲೋ ಮಾಡಿರ್ಬೇಕು, ಫಾಲೋ ಮಾಡಿ ನನಗೆ ಮೆಸೇಜ್ ಮಾಡಿದ್ರೆ ನನಗೆ ನಿಮ್ಗೆ ರಿಪ್ಲೈ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಸೊ ಇದಿಷ್ಟು ಮಾಹಿತಿಗಳು ನಮಗೆ ಲಭ್ಯವಾಗಿದ್ದು ನಾನು ನಿಮಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.